Me being part of this, I am more proud.
I've seen a lot of passion for dance coming together.
Western ಯಾವಾಗ ಬೇಕಾದ್ರೆ ಕಲಿಬೋದು. ನಮ್ಮ ಪದ್ಧತಿ, ನಮ್ಮ ಕಲ್ಚರ್ನ ಫಸ್ಟ್ ರೆಸ್ಪೆಕ್ಟ್ ಮಾಡಿ.
ಸೊ ಆ ಒಂದು ಬಾಂಧವ್ಯ ನಂಗೆ ಅರ್ಣವ್ ಅಮೇಸ್ ಜೊತೆ ಇರೋದು.
ಹಂಗೆ ಶುರುವಾಗಿದ್ದು ಈ ಅರ್ನವ್ dance class.
Vasantha and Vinutha
ಅವರಿಬ್ರು ಮಾಡ್ತಿರ್ತಕ್ಕಂಥ ಪ್ರಯತ್ನ, ಶ್ರಮ ಮತ್ತು ತ್ಯಾಗ.
ಈ ಡಾನ್ಸ್ ಸ್ಟುಡಿಯೋ ನಡೆಸ್ತಾ ಇದ್ದಾಳೆ ಅಂದ್ರೆ
ಗ್ರೇಟ್ ಅಚೀವ್ಮೆಂಟ್ ಇದು.
ಬರ್ಲಿಕ್ಕೆ ಕಾರಣ ವಸಂತ ಅವರು ಮತ್ತು ವಿನುತಾ ಅವರು ಹಾಸನದಿಂದ ಬಂದು ಬೆಂಗಳೂರು ನಗರದಲ್ಲಿ ಒಂದು ಕನಸನ್ನ ಈಡೇರಿಸಲಿಕ್ಕೆ ಅವರಿಬ್ರು ಮಾಡ್ತಿರ್ತಕ್ಕಂಥ ಪ್ರಯತ್ನ, ಶ್ರಮ ಮತ್ತು ತ್ಯಾಗ, ಅದನ್ನ ಬೆಂಬಲಿಸಲಿಕ್ಕೆ ಬಂದೆ ನಾನು.
ಒಂದು ಹೆಣ್ಣು ಮಗಳು ಈ ಡಾನ್ಸ್ ಸ್ಟುಡಿಯೋ ನಡೆಸ್ತಾ ಇದ್ದಾಳೆ ಅಂದ್ರೆ ಅದಕ್ಕೆ ನಾವೆಲ್ಲರೂ ಜೋರಾದ ಚಪ್ಪಾಳೆ ಹೊಡಿಬೇಕು. ಡಾನ್ಸ್ ಅಂಡ್ ಬಿ ಹ್ಯಾಪಿ ಅದನ್ನ ಕೊಡ್ತಾ ಇರುವಂತ ವಸಂತನಿಗೆ ನನ್ನೆಲ್ಲ ಆಶೀರ್ವಾದ, ಹಾರೈಕೆ.
ವಸಂತ ಮತ್ತೆ ವಿನುತಾ ಕೇವಲ ಶಾರ್ಟ್ ಟರ್ಮ್ ಅಲ್ಲಿ ಈ ತರ ದೊಡ್ಡ ಎರಡು ಬ್ರಾಂಚ್ ನ ಓಪನ್ ಮಾಡಿ ರಿಯಲಿ ನಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿ ಗ್ರೇಟ್ ಅಚೀವ್ಮೆಂಟ್ ಇದು.
ವಸಂತ ಮತ್ತೆ ವಿನುತಾ ನಂದು ಪ್ರೈಮರಿ ಕ್ಲಾಸ್ಮೇಟ್ಸ್, ಎಲ್ಲ ಒಟ್ಟಿಗೆ ಓದಿದ್ದು ಸೆಕೆಂಡ್ ಸ್ಟ್ಯಾಂಡರ್ಡ್ ಇಂದ. ವಸಂತ ಬಗ್ಗೆ ಹೇಳ್ಬೇಕು ಅಂದ್ರೆ ಅವಳದು ಒಂದ್ ರೀತಿ ಹುಚ್ಚು ಧೈರ್ಯ. ಅವಳಿಗೆ ಏನಾದ್ರು ಶುರು ಮಾಡಬೇಕು ಅಂತ ಅಂದ್ರೆ ಮಾಡೋದಕ್ಕೆ ಬಿಡಲ್ಲ. ಹಂಗೆ ಶುರುವಾಗಿದ್ದು ಈ ಅರ್ನವ್ ಡ್ಯಾನ್ಸ್ ಕ್ಲಾಸು.
ವಸಂತ ಹಾಗೆ ವಿನುತಾ ಬಗ್ಗೆ ಹೇಳಲೇಬೇಕು. She they both are my very good friends. ಯಾಕಂದ್ರೆ ನನ್ನ ಈಗಂತ ಅಲ್ಲ, ನನ್ನ ಮೊದಲನೇ ಸಿನಿಮಾ ರಿಲೀಸ್ ಆದಾಗಿಂದನೂ ಈ ತನಕನೂ ನನ್ನ ಒಂದು ಫ್ಯಾಮಿಲಿ ತರ they treat me. So ಆ ಒಂದು ಬಾಂಧವ್ಯ ನಂಗೆ ಅರ್ಣವ್ ಅಮೇಸ್ ಜೊತೆ ಇರೋದು.
I have to have to thank uh, Vasantha and Vinutha um, because this experience, the experience of dancing has been so refreshing to me.
Me being part of this, I am more proud. ಈ ಕ್ಲಾಸಲ್ಲಿ ಮೇನ್ ಎಲ್ಲ ಫ್ರೆಂಡ್ಲಿ ಆಗಿ ನೋಡ್ಕೋತಾರೆ ಅಂಡ್ ಫ್ಯಾಮಿಲಿ ತರ ಟ್ರೀಟ್ ಮಾಡ್ತಾರೆ.
ಈ ವೇದಿಕೆ ಮೇಲೆ ನಿಂತಿದ್ಕುವ, ಆಮೇಲೆ ನನ್ನ ಇನ್ವೈಟ್ ಮಾಡಿದ ವಸಂತಗೂ ವಿನುತಾ ಅವ್ರಿಗೂ ನನ್ನ ಧನ್ಯವಾದಗಳು. ಚಿಕ್ಕ ವಯಸ್ಸಿನ ನಾವು ಮೂರು ಜನನು ಭರತನಾಟ್ಯಂ ಕಲ್ತು. ವೆಸ್ಟರ್ನ್ ಯಾವಾಗ ಬೇಕಾದ್ರೆ ಕಲಿಬೋದು. ನಮ್ಮ ಪದ್ಧತಿ, ನಮ್ಮ ಕಲ್ಚರ್ನ ಫಸ್ಟ್ ರೆಸ್ಪೆಕ್ಟ್ ಮಾಡಿ. ಎನರ್ಜಿ ಎಲ್ಲ ನೋಡಿದ್ರೆ ತುಂಬ ಚೆನ್ನಾಗೇ ಅದ.
I think a big round of applause to them. ನಾನು ಡಾನ್ಸರ್ ಆಗಿ ಪರ್ಸನಲ್ ಆಗಿ ಹೇಳ್ಬೇಕಂದ್ರೆ, I always believe that ಯಾವ್ದಾದ್ರೂ ಕಲೆಗೆ there should not be any border, ಒಂದು ಬೌಂಡ್ರಿ ಇರಬಾರ್ದು. ನಿಮ್ ಇನ್ಸ್ಟಾಗ್ರಾಮ್ ಪೇಜ್ ನಾನು ನೋಡ್ತಾ ಇದ್ರೆ, I've seen a lot of passion for dance coming together. ನಿಮ್ ತರ ಪೇರೆಂಟ್ಸ್ ಇದ್ರೆ, ಒಂದು ಸಪೋರ್ಟ್ ಸಿಸ್ಟಮ್ ಇದ್ರೆ, ಈ ತರ ಟೀಚರ್ಸ್ ಇದ್ರೆ, I think that culture, the whole guru shishya parampara will always continue.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.